ಟಿ ನರಸೀಪುರ ತಾಲೂಕಿನ ಚೌಡೇಶ್ವರಿ ದೇವಸ್ಥಾನದ ಬಳಿ ಮನೆಯೊಂದರಲ್ಲಿ ಪ್ರತ್ಯಕ್ಷವಾದ ನಾಗರ ಹಾವನ್ನ ಉರಗ ರಕ್ಷಕ ನಂಜುಂಡಸ್ವಾಮಿ ರಕ್ಷಿಸುತ್ತಾರೆ. ಏಳು ಅಡಿ ಉದ್ದದ ನಾಗರ ಹಾವು ಮನೆಯೊಂದರಲ್ಲಿ ಪತ್ತೆಯಾಗಿದೆ. ಇದರಿಂದ ಭಯಗೊಂಡ ಕುಟುಂಬಸ್ಥರು ಉರಗ ರಕ್ಷಕನಿಗೆ ಕರೆ ಮಾಡಿ ಕರೆಸಿದ್ರು. ನಂತರ ಉರಗ ರಕ್ಷಕ ನಂಜುಂಡಸ್ವಾಮಿ ಹಾವನ್ನ ರಕ್ಷಿಸಿದ್ದಾರೆ.
वो क्या रोस्ट बना खाने होता क्या चाइना है
ಅದೇ जुगाड़ की कर लिया था कि
जुगाड़ में पूरा
हाँ।
आप
ಏಯ್ ನಡಿ ಒಳಗೆ. ನಡಿ ಒಳಗೆ. ನಡಿ ಒಳಗೆ.
ಸಾಕಾಗಲ್ಲ ಅನ್ಸುತ್ತದು.
ನಡಿ ಒಳಗೆ.
ಡಬ್ಬಿ ಸಾಕಾಗಲ್ಲ.
ಏಯ್ ನಡಿ ಒಳಗೆ. ಹೋಗ್. ಏಯ್
ಆಗಲ್ಲ ಡಪ್ಪದ
ಇದೇ ಮುದುಕತ್ತದು.
ಹೋಗ್.
ಕಳಿಸ್ತೀನಿ ಕಳಿಸ್ತೀನಿ ಕಳಿಸ್ತೀನಿ.
ಹೋಗ್.
ಕಳಿಸ್ತೀನಿ ಅದೇ ಅವ್ರೆ.
ಕಡೆ ಎಳಿಸ್ಬಿಟ್ರೆ ಕಡೆ ಒಳಗೊಂಡು
ಹೋಗ್. ಹೋಗ್.
ಅದೇ ಅದೇ.
ಹೋಗ್.
ಅಲ್ಲಿ ಮನೇಲೆ ಬಂದದೆ ಅಂದ್ರೆ
ಹೋಗ್.
ಒಳಗಡೆ.
ಆಟೋ ಮೆಕ್ಯಾನಿಕ್ ಇಮ್ರಾನ್ ಅಂತ. ನಮ್ಮ ಫ್ರೆಂಡ್ ಮನೆಗೆ ಬೆಳ್ ಬೆಳಿಗ್ಗೆನೆ ಹಾವು ಬಂದ್ಬಿಟ್ಟಿತ್ತು. ಆ ಕಾರಣಕ್ಕೆ ನನ್ನ ಫ್ರೆಂಡು ನನಗೆ ಫೋನ್ ಮಾಡ್ದ, ಯಾರಾದ್ರೂ ರೆಸ್ಕ್ಯೂ ಮಾಡೋರಿದ್ರೆ ಅವ್ರ ನಂಬರ್ ಇದ್ರೆ ಕೊಡು ಅಂತ. ಆವಾಗ ನಮ್ಮ ಸ್ನೇಹಿತ ನಂಜುಂಡಪ್ಪನವರು ಇದ್ರು, ಅವ್ರಿಗೆ ನಾನು ತಕ್ಷಣ ಕಾಲ್ ಮಾಡಿದೆ. ಅವರು ಅವ್ರು ತಮ್ಮ ಕೆಲಸ ಕಾರ್ಯಗಳೆಲ್ಲ ಬಿಟ್ಟು ಬಂದು ಹಾವನ್ನ ರಕ್ಷಣೆ ಮಾಡಿದ್ದಾರೆ. ದೊಡ್ಡ ನಾಗರಾವೇ ಇತ್ತು. ಆ ಫೋನ್ ಮಾಡಿದಾಗ ಅವ್ರು ಬಂದ್ರು. ಬಂದು ನೋಡಿ ಎಲ್ಲಿದೆ ಅಂತ ನೋಡಿ ರೆಸ್ಕ್ಯೂ ಮಾಡಿ ಅದನ್ನ ತಂದು ಸಂರಕ್ಷಣೆ ಮಾಡಿ ಸುರಕ್ಷಿತವಾಗಿ ಕಾಡಿಗೆ ಬಿಟ್ಟಿದ್ದಾರೆ. ಅವ್ರಿಗೆ ತುಂಬಾ ಧನ್ಯವಾದಗಳು. ಈ ಕೆಲ್ಸನ ಇವರು ಹಿಂಗೆ ಅವರು ಈ ಕೆಲ್ಸನ ಹಿಂಗೆ ಮುಂದೆ ಮಾಡ್ಕೊಂಡ್ ಹೋಗ್ಲಿ, ಅದೇ ನಮಗ್ ಖುಷಿ. ಇರೋ ಕಡೆ ಬಂದು ಅವ್ರು ಹಾವು ಹಿಡಿತಾರೆ, ಅವ್ರು ಒಂದ್ ರೂಪಾಯಿನೂ ತಗೊಳಲ್ಲ, ಏನಂದ್ರೆ ಏನಿಲ್ಲ, ಆ ತರ ಎಲ್ಲ ಮಾಡ್ಕೊ ಹೋಗ್ತಾ ಇದಾರೆ. ನಾವು ಅವ್ರಿಗ ಪ್ರೋತ್ಸಾಹ ಕೊಡ್ತಾ ಇದೀವಿ, ನಾವು ಮಾಡ್ತಾ ಇದೀವಿ. ಯಾರಾದ್ರೂ ತಕ್ಷಣ ಫೋನ್ ಮಾಡಿದಾಗ ನಾವು ಅವ್ರಿಗೆ ಖಂಡಿತ ಕಾಲ್ ಮಾಡಿ ಹೇಳ್ತಾ ಇದೀವಿ. ನಂಜುಂಡಪ್ಪನವರು ಈ ಕೆಲ್ಸನ ಹಿಂಗೆ ಮುಂದುವರಿಸ್ಕೊ ಹೋಗ್ಲಿ ಅಂತ ಕೇಳ್ಕೊತಾ ಇದೀನಿ.
ಮಾಡಬೇಡಿ, ದಯವಿಟ್ಟು ನನಗೆ ಫೋನ್ ಮಾಡಿ. ನಾನು ಹೋಟ್ಲು ಕೆಲಸದಲ್ಲಿ ಇರ್ತೀನಿ. ಕೆಲಸ ಇದ್ರೂ ಬಿಟ್ಬಿಟ್ಟು ಬಂದು ಎಷ್ಟೊತ್ತೊಂದು ರಾತ್ರಿ ಆದ್ರೂ ನಾನು ನಿಮ್ಮ ಮನೆಗೆ ಬಂದು ಅವನ ರಕ್ಷಣೆ ಮಾಡ್ತೀನಿ. ನನ್ನ ಫೋನ್ ನಂಬರ್ ಇದೆ, ಆ ಫೋನ್ ಕಾಲ್ ಮಾಡ್ತು ಅಂತಂದ್ರೆ ನಿಮ್ಮ ಎಲ್ಲೇ ಇದ್ರೂ ಸರಿ, ಅದು ಎಲ್ಲೇ ಹಾಕೊಳ್ಳಿ, ಅದು ನಮ್ಮ ಇದರಲ್ಲಿ ಬಂದು ನಾನು ರಕ್ಷಣೆ ಮಾಡ್ಕೊಡ್ತೀನಿ. ದಯವಿಟ್ಟು ಅವುಗಳನ್ನ ಯಾವುದೇ ಕಾರಣಕ್ಕೂ ಹೊಡಿಬೇಡಿ. ಅದು ಯಾವುದು ಯಾರಿಗೇನು ಮಾಡಲ್ಲ, ತೊಂದರೆ ಮಾಡಲ್ಲ. ನಾವು ತೊಂದರೆ ಮಾಡಿದ್ರೆ ಅದು ತೊಂದರೆ ಮಾಡುತ್ತೆ ಹೊರತು ಅದಾಗಿದ್ದು ಅದು ಬಂದು ಯಾವುದಕ್ಕೂ ತೊಂದರೆ ಮಾಡಲ್ಲ. ಅದರಿಂದ ದಯವಿಟ್ಟು ಅವುಗಳನ್ನ ಯಾವುದೇ ಕಾರಣಕ್ಕೂ ಹೊಡಿಬೇಡಿ. ಹಾವಿನ ಸಂತತಿ ಉಳಿಸಿ ಇದು ಮಾಡಿ.
ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಾ?
ಸರ್, ನಾನೊಂದು ಇಪ್ಪತ್ತು ವರ್ಷದಿಂದ ಮಾಡ್ತಾ ಇದ್ದೀನಿ ಸರ್. ಇಪ್ಪತ್ತು ವರ್ಷದಿಂದ ಒಂದು ಇಪ್ಪತ್ತು ಸಾವಿರ ಹಾವಿ ಆಗಿದೆ ಇಲ್ಲಿ ಗಂಟ. ಯಾವ ಅವನು ನಾನು ಇದುವರೆಗೂ ಸಾಯಿಸಿಲ್ಲ, ಯಾವ್ದನ್ನೂ ಇದು ಮಾಡಲ್ಲ. ತಗೊಂಡೋಗಿ ಕಾಡಿಗೆ ಬಿಡ್ತೀನಿ. ಯಾರೇ ಎಷ್ಟೊತ್ತಿನ ರಾತ್ರಿ ಫೋನ್ ಮಾಡಿದ್ರು ನಾನು ಅದಕ್ಕೆ ರೆಸ್ಪೆಕ್ಟ್ ಮಾಡ್ತೀನಿ ಸರ್. ತಗೊಂಡೋಗಿ ತಗೊಂಡೋಗಿ ಅದನ್ನ ಏನು ಸೇಫ್ಟಿ ಇದೆ ಅದಕ್ಕೆ ತಗೊಂಡೋಗಿ ಬಿಡ್ತೀವಿ. ದಯವಿಟ್ಟು ಅವುಗಳು ಹೊಡೆಯಕ್ಕೆ ಹೋಗ್ಬೇಡಿ, ಯಾಕಂದ್ರೆ ಅದು ಭಗವಂತನ ಪ್ರೇರಣೆ ಇರೋಂಥ ಹಾವುಗಳು. ಯಾವುದೇ ಒಂದು ಇದಾದ್ರೂ ಹಾವು ಎಷ್ಟು ಇರುತ್ತೆ ಅಷ್ಟು ಜನಕ್ಕೆ ಒಳ್ಳೇದು. ಯಾಕಂತಂದ್ರೆ ಅದರಿಂದ ಎಷ್ಟೋ ಜನ ಬದುಕ್ತಾರೆ ಅನ್ನೋ ಲೆಕ್ಕಾಚಾರ ಇದೆ. ಭೂಮಿಲಿ ವಾಸ ಮಾಡೋಂಥ ಪ್ರಾಣಿಗಳು, ಭೂಮಿನ ಕಾಪಾಡ್ತಾ ಇರೋದೇ ಹಾವುಗಳು. ಅದರಿಂದ ಯಾವುದೇ ಕಾರಣಕ್ಕೂ ಹಾವು ಹೊಡಿಬೇಡಿ, ಹಾವು ರಕ್ಷಣೆ ಮಾಡಿ. ಇಲ್ಲ ನಮಗೆ ಫೋನ್ ಮಾಡಿ, ನಮಗೆ ಫೋನ್ ಮಾಡೋದು ನಾವೇ ಬಂದು ಇದು ಮಾಡಿ.
ಇಲ್ಲಿ ಟಿ ನರಸೀಪುರದಲ್ಲಿ ಮಾತ್ರ ಹಿಡಿತೀರಾ ಇಲ್ಲ ಬೇರೆ ಎಲ್ಲ ಕಡೆನೂ ಹೋಗ್ತೀರಾ?
ಸರ್, ಟಿ ನರಸೀಪುರ ಅಂತ ಏನಿಲ್ಲ ಸರ್, ಎಲ್ಲಿ ಫೋನ್ ಮಾಡ್ತಾರೆ ಅವ್ರಿಗೆ ನಾವು ಹೋಗ್ತೀವಿ.
ಹಾ, ಆ ಊರಿಗೆ ಹೋಗ್ತೀರಾ?
ಹ್ಞೂ ಹೋಗ್ತೀವಿ. ನೀವು ಹೋಗ್ತೀರಾ? ಹ್ಞೂ ನಡಿ. ಏಯ್ ನಡಿ ಒಳಗೆ. ನಡಿ ಒಳಗೆ.
ಹಿಡಿತಾ ಇದ್ರಣ್ಣ ಈಗ.
ನಡಿ ಒಳಗೆ.
ಸಾಕಾಗಲ್ಲ ಸುತ್ತದು.
ಸಂಪ್ ಮೇಲಿದೆ,
ಡಬ್ಬಿ ಸಾಕಾಗಲ್ಲ.
ನಡಿ ಒಳಗೆ.
ಡಬ್ಬಿ ಸಾಕಾಗಲ್ಲ.
ಸಂಪ್ ಮೇಲಿದೆ.
ಏಯ್.
ಯಾವಲ್ಲ
क्या करना है?
लग छोड़ दो दुकान को जंगल को।
ನಾವು ಡಾಕ್ಟರ್ ಆಗಬೇಕು ಅಥವಾ ಇಂಜಿನಿಯರ್ ಆಗಬೇಕು ಅಂತಂದ್ರೆ ಯಾವ ಅಕಾಡೆಮಿಗೆ ಹೋಗ್ಬೇಕು, ಯಾವ ರೀತಿಯಾಗಿ ನಾವು ತರಬೇತಿಯನ್ನ ಪಡ್ಕೊಳ್ಬೇಕು ಅನ್ನೋಂಥದ್ರ ಮಾಹಿತಿನ ನಿಮಗೆ ನೀಡ್ತಾ ಇದ್ದೀವಿ.
ನಮ್ಮ ಸಂಸ್ಥೆ ಎಕ್ಸೆಲ್ ಅಕಾಡೆಮಿಕ್ಸ್. ಎಕ್ಸೆಲ್ ಅಕಾಡೆಮಿಕ್ಸ್ ಸಂಸ್ಥೆ ಹದಿನೈದು ವರ್ಷದಿಂದ ನೀಟ್ ಮತ್ತು C E T J W coaching ಕೊಡ್ತಾ ಬರ್ತಾ ಇದೀವಿ. ನಂಬರ್ ಒನ್ ಫ್ಯಾಕಲ್ಟೀಸಿಂದ ನಾವು ಟೀಚ್ ಮಾಡಿಸ್ತೀವಿ. ಅಂದರೆ ಇಂಡಿಯಾದ ನಂಬರ್ ಒನ್ ಫ್ಯಾಕಲ್ಟೀಸು. ನಾವು ನೀಟ್ ಸಿ ಕ್ರ್ಯಾಶ್ ಕೋರ್ಸ್ನ ಕೊಡ್ತೀವಿ ಮತ್ತು ಸಿ ಇ ಟಿ ಕ್ರ್ಯಾಶ್ ಕೋರ್ಸ್ನ ಕೊಡ್ತೀವಿ.
ಹ್ಮ್. ಹ್ಮ್.
ಕ್ರ್ಯಾಶ್ ಕೋರ್ಸ್ನ second P U C science ಯಾರು ಓದ್ತಾ ಇದ್ದಾರೆ ಅಂಥ ಮಕ್ಕಳಿಗೆ ನಾವು ಕೊಡ್ತೀವಿ.
ಹ್ಮ್. ಹ್ಮ್.
Second P U C complete ಆಗಿರೋ ಮಕ್ಕಳಿಗೂ ಕೂಡ ನಾವು ಈ ಕ್ರ್ಯಾಶ್ ಕೋರ್ಸ್ನ ಕೊಡ್ತೀವಿ. ಪ್ರತಿದಿನವೂ ಕೂಡ ನಾವು ಡೈಲಿ ಟೆಸ್ಟ್ ಕಂಡಕ್ಟ್ ಮಾಡ್ತೀವಿ.
ಓಕೆ.
ಅದು ಇವತ್ತೇನು ಪಾಠ ಆಗಿದೆಯೋ ನಾಳೆ ಡೈಲಿ ಟೆಸ್ಟ್ ಕೊಡ್ತೀವಿ. ನಮ್ಮ ಎಕ್ಸೆಲ್ ಅಕಾಡೆಮಿಲಿ ಒಂದು ವಿಶೇಷತೆ ಏನಂದರೆ, ಒಂದೇ ಕಡೆ ಹಾಸ್ಟೆಲ್, ಒಂದೇ ಕಡೆ ಕೋಚಿಂಗ್. ಮಕ್ಕಳು ಒಂದು ಸತಿ ಕ್ಯಾಂಪಸ್ಗೆ ಎಂಟ್ರಿ ಆದರೆ ಅವ್ರ ಕೋರ್ಸ್ ಮುಗಿಸ್ಕೊಂಡೇ ಆಚೆ ಹೋಗಬೇಕು, ಆ ಥರ ವ್ಯವಸ್ಥೆ ಮಾಡಿರ್ತೀವಿ. ತೆಲಂಗಾಣ, ಆಂಧ್ರ, ಡೆಲ್ಲಿ ಆ ಕಡೆಯಿಂದ ಕರೆಸಿ ನಾವು ಫ್ಯಾಕಲ್ಟೀಸ್ನ, ನಂಬರ್ ಒನ್ ಫ್ಯಾಕಲ್ಟೀಸ್ನ ಟೀಚ್ ಮಾಡಿಸ್ತೀವಿ. ಎಕ್ಸಾಮ್ಗೆ ಹೋಗೋಕ್ಕಿಂತ ಮುಂಚೆ ಮಾದರಿ ಎಕ್ಸಾಮ್ನ ಒಂದು ಹತ್ತರಿಂದ ಇಪ್ಪತ್ತು ಎಕ್ಸಾಮ್ ಕೊಡ್ತೀವಿ ನಾವು.